ಈ ನಾಡಿನ ದೊರೆ, ಅನ್ನದಾತರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah Saheb ಇವತ್ತು ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ಅದ್ಭುತವಾದ ಕ್ಷೇತ್ರದ ಎಲ್ಲ ಮುಖಂಡಗಳ ಪರವಾಗಿ, ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಸ್ವಾಗತವನ್ನ ಕೋರ್ತೀವಿ. ಬಂಧುಗಳೇ, ದಯಮಾಡಿ ಹೆಚ್ಚಾಗಿ ಸಮಯ ಎಲ್ಲ ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕಬೇಕು. ಏನಕ್ಕೆ ಹಾಕ್ಬೇಕು ಅಂದ್ರೆ, ಕಾಂಗ್ರೆಸ್ ಇವತ್ತು ಎಲ್ಲ ಬಡವರ ಪರವಾಗಿ, ಎಲ್ಲ ಧರ್ಮದ ಪರವಾಗಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಇದೆ. ಈ ದೇಶದ ಮನೆಗೆ ಇದು ನಾವು ಕೊಡ್ತಾ ಇರೋದು, ನಮ್ಮ ಸರ್ಕಾರ ಕೊಡ್ತಾ ಇರೋದು ಅಂತ ಹೇಳಿ ಮನೆ ಮನೆಗೆ ನಾವು ತಲುಪಬೇಕಾಗ್ತದೆ. ತಲುಪಿಸಿ ಅತಿ ಹೆಚ್ಚು ಈ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ
ಹೊಳೆನರಸೀಪುರ ತಾಲೂಕಿನವರು. ಅವರು ಏನು ವಾಚಾಮ ಗೋಚರವಾಗಿ ನರೇಂದ್ರ ಮೋದಿ ಅವರು
ರಾಜ್ಯ ಕಂಡ ಅತ್ಯುತ್ತಮ ಸಂಘಟಕಾರ, ಇಡೀ ದೇಶದಲ್ಲೇ ಆ ಸಂಘಟನೆಯನ್ನ ಕಾಪಿ ಮಾಡ್ತಕ್ಕಂತಹ ರೀತಿನಲ್ಲಿ ಈ ರಾಜ್ಯವನ್ನ ಕಟ್ಟಿ
ಆಗ್ತಾ ಇರ್ಲಿಲ್ಲ ಈ ಒಂದು ಗ್ರಾಮದಲ್ಲಿ, ಈ ಒಂದು ಜಿಲ್ಲೆಯಲ್ಲಿ. ಇವತ್ತು ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಹಲವಾರು ಗ್ರಾಮಗಳಿಗೆ ರಸ್ತೆ ಇದೆ. ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ.
ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮ ಮುಂದುವರೆದ ಹಾಗೆ ನಾಡಿನ ದೊರೆ, ಜನಸಾಮಾನ್ಯರ ಮುಖ್ಯಮಂತ್ರಿ, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿ, ನುಡಿದ
ಸಾಕ್ಷಿ ಆಗ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜ್ಯೋತಿಯನ್ನ ಬೆಳಗ್ತಾ ಇದ್ದಾರೆ. ಈ ಜ್ಯೋತಿ ಬೆಳಗ್ದಾಗಿನೇ ಹಾಸನ ಜಿಲ್ಲೆಯ ಲೋಕಸಭಾ ಸ್ಥಾನ ಹಾಗೆ ಕರ್ನಾಟಕ ರಾಜ್ಯದ ಎಲ್ಲ ಲೋಕಸಭಾ ಸ್ಥಾನಗಳು ಹಾಗೂ ಈ ದೇಶದ ಎಲ್ಲ ಲೋಕಸಭಾ ಸ್ಥಾನಗಳು ಕೂಡ ಕಾಂಗ್ರೆಸ್ಸಿಗೆ ಅತಿ ಹೆಚ್ಚು ಬಲವನ್ನ ತಂದುಕೊಡ್ತಾ.
ಅಂತದ್ದಾಗ್ಲಿ ಅಂತ ಹೇಳಿ ಆಶಿಸ್ತಾ ದೀಪವನ್ನ ಬೆಳಗ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೆ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ನಾಯಕರುಗಳಿಗೆ.
ನರೇಂದ್ರ ಮೋದಿ ಅವರಿಗೆ ಹೇಳಿದ್ರು, ಮತ್ತೆ ನರೇಂದ್ರ ಮೋದಿ ಅವರು ಏನಾದ್ರು ಪ್ರಧಾನಮಂತ್ರಿ ಆದ್ರೆ ನಾನು ಈ ದೇಶನೇ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ನರೇಂದ್ರ ಮೋದಿ ಅವ್ರ ಬಗ್ಗೆ ಪ್ರೇಮ ಬಂದ್ಬಿಟ್ಟಿದೆಯಲ್ಲ, ಹೆಂಗ್ ಬಂತು, ಯಾತಕ್ಕೋಸ್ಕರ ಬಂತು? ಇದನ್ನ ವಿಚಾರ ಮಾಡ್ಬೇಕಾ ಬೇಡ ನೀವು? ಕಂಡ್ರೆ ಬಹಳ ಪ್ರೀತಿ ಅವ್ರಿಗೆ, ಬಹಳ ಪ್ರೀತಿ ನನಗೂ.